ಸ್ವರ್ಗ ಸ್ವೀಕೃತ ಮಾತೆಯೇ,
ನಮಗಾಗಿ ಪ್ರಾರ್ಥಿಸಿರಿ.
ಸ್ವರ್ಗ ಸ್ವೀಕೃತ ಮಾತೆಯೇ,
ನಮಗಾಗಿ ಪ್ರಾರ್ಥಿಸಿರಿ.
ಸ್ವರ್ಗ ಸ್ವೀಕೃತ ಮಾತೆಯೇ,
ನಮಗಾಗಿ ಪ್ರಾರ್ಥಿಸಿರಿ. ಇಂದು ನಾವು ಮಾತೆ ಮರಿಯಮ್ಮನವರು ಸ್ವರ್ಗ ಸ್ವೀಕೃತರಾದ ಹಬ್ಬದ ಆಚರಣೆಯನ್ನು ಆಚರಿಸುತ್ತಿರುವಾಗ
ಎಲ್ಲರಿಗೂ ಮಾತೆಯ ಹಬ್ಬದ ಶುಭಾಶಯಗಳು ಮತ್ತು ಮಾತೆಯ ಆಶೀರ್ವಾದಗಳು.
ಜೋಕಿಮ್ ಮತ್ತು ಅನ್ನ ದಂಪತಿಗೆ ಒಬ್ಬಳೇ ಮಗಳು ಮರಿಯ.
ಬಾಲ್ಯದಿಂದಲೂ ಮೃದು ಸ್ವಭಾವದ ಬಾಲಕಿ,
ತಂದೆ ತಾಯಿಗೆ ಸದಾ ವಿಧೇಯಳು.
ಪ್ರಾರ್ಥನಾ ಮಂದಿರದ ಕೆಲಸ ಕಾರ್ಯದಲ್ಲಿ ಬಲು ಸಂತೋಷದಿಂದ ತನ್ನನ್ನೇ ತೊಡಗಿಸಿಕೊಳ್ಳುತ್ತಾ
ಬಡತನದ ಬದುಕಿನಲ್ಲಿ ಸರಳ ಜೀವನ ನಡೆಸುತ್ತಾ
ಗಾಬ್ರಿಯೇಲ್ ದೂತನ ಸಂದೇಶವನ್ನು ಪಡೆದಾಗ
ಯುವತಿ ಮರಿಯ ತಬ್ಬಿಬ್ಬಾದದ್ದು ಸಹಜವೇ.
ಅಂದಿನ ಸಮಾಜದಲ್ಲಿದ್ದ ಕಟ್ಟುಪಾಡುಗಳು, ನೀತಿ ನಿಯಮಗಳ ಅರಿವಿದ್ದ
ಆಕೆ ಚಿಂತಿಸಿರಲೂಬಹುದು.
ಆದರೂ ಎಲ್ಲವೂ ಸರ್ವೇಶ್ವರನ ಚಿತ್ತವೆಂದು
ತಥಾಸ್ತು ಎಂದು ಹೇಳಿ ಜೋಸೆಫರ ಕೈ ಹಿಡಿದು
ಲೋಕ ರಕ್ಷಕ ಯೇಸುವಿಗೆ ಜನ್ಮ ನೀಡಿ
ಮನುಕುಲಕ್ಕೆ ಮಾತೆಯಾದರು.
ಮಾತೆ ಮರಿಯ ಪ್ರಭುವಿನ ಜೀವನದಲ್ಲಿ
ಮಹತ್ತರವಾದ ಪಾತ್ರವನ್ನು ನಿರ್ವಹಿಸಿದ್ದಾರೆ.
ಜನರಿಂದಾದ ಅವಮಾನ, ನಿಂದೆ ಎಲ್ಲವನ್ನು
ಸಹಿಸಿಕೊಂಡು ಮಗನ ಜೊತೆ ನಿಲ್ಲುತ್ತಾರೆ.
ಏನೂ ತಪ್ಪು ಮಾಡದ ಮಗ ಅನ್ಯಾಯವಾಗಿ ಶಿಲುಬೆ ಹೊತ್ತು ಸಾಗುವಾಗ
ಆತನ ನೋವಿನ ಯಾತನೆಯ ಹಾದಿಯಲ್ಲಿ
ತನ್ನೆಲ್ಲ ನೋವನ್ನು ನುಂಗಿಕೊಂಡು
ಆತನೊಂದಿಗೆ ಹೆಜ್ಜೆ ಹಾಕಿದ ಮಹಾಮಾತೆ,
ತನ್ನ ಮಗನ ಸಾವನ್ನು ಕಣ್ಣಾರೆ ಕಂಡು
ಮನಮರುಗಿದ ವ್ಯಾಕುಲ ಮಾತೆ,
ಮಗನ ಶರೀರ ಸಮಾಧಿ ಸೇರಿ ಎಲ್ಲವೂ ಶೂನ್ಯವಾಯಿತೆಂದು ಭಾಸವಾದರು
ತನ್ನ ಮಗನಲ್ಲಿ ಅಚಲವಾದ ನಂಬಿಕೆಯಿಟ್ಟ ವಿಶ್ವಾಸದ ವರಕನ್ನಿಕೆ ಈ ಮಾತೆ.
ಇಂತಹ ತಾಯಿಯನ್ನು ಪ್ರಭು ಯೇಸು ಗೌರವಿಸದೆ ಸನ್ಮಾನಿಸದೆ ಬಿಡುವರೇ?
ತನಗಾಗಿ ತನ್ನ ಬದುಕನ್ನೇ ಬರಿದು ಮಾಡಿಕೊಂಡ ತನ್ನ ಅಮ್ಮನಿಗೆ ತನಗಾಗಿ ತನ್ನ ಬದುಕನ್ನೇ ಬರಿದು ಮಾಡಿಕೊಂಡ ತನ್ನ ಅಮ್ಮನಿಗೆ
ಆತ್ಮ ಶರೀರ ಸಮೇತವಾಗಿ ಸ್ವರ್ಗಕ್ಕೆ ಏರಿಸಲ್ಪಡುವ
ಸುವರ್ಣ ಅವಕಾಶವನ್ನು ನೀಡಿ
ಯಾರೂ ನೀಡದ ಸನ್ಮಾನವನ್ನು ನೀಡಿ ತಾಯಿಯ ಮಹತ್ವವನ್ನು ಜಗತ್ತಿಗೆ ಸಾರಿ ಹೇಳಿದರು.
ನಿಷ್ಠೆ, ಪ್ರಾಮಾಣಿಕತೆ, ವಿಶ್ವಾಸ, ಸರಳತೆ ಈ ಎಲ್ಲ ಸದ್ಗುಣಗಳ ಗಣಿಯಾದ ಮಾತೆಯ ಶರೀರ
ಈ ಭೂಮಿಯಲ್ಲಿ ಮಣ್ಣಾಗಲು ಬಿಡದೆ ಆತ್ಮದೊಂದಿಗೆ ಶರೀರವು ಸ್ವರ್ಗ ಸೇರುವಂತೆ ಮಾಡಿದ್ದಾರೆ. ನಿನ್ನ ನಿಧಿ ಎಲ್ಲಿದೆಯೋ ಅಲ್ಲಿದೆ ನಿನ್ನ ಹೃದಯ
ಎನ್ನುವ ಪವಿತ್ರ ಶ್ರೀಗ್ರಂಥದ ನುಡಿಗಳಂತೆ
ಪ್ರಭುವೇ ಮಾತೆಯ ನಿಧಿಯಾದ ಕಾರಣ
ಅವರ ಆತ್ಮ ಮತ್ತು ಶರೀರ ಅವರಲ್ಲೇ ಒಂದಾಯಿತು.
ಈ ಮಾತೆ ಇಂದು ಸ್ವರ್ಗದಲ್ಲಿ ನಮ್ಮೆಲ್ಲರಿಗಾಗಿ ಪಿತಾ ದೇವರಲ್ಲಿ ಪ್ರಾರ್ಥಿಸಿ
ತಮ್ಮ ಪುತ್ರನ ಮುಖೇನ ವರದಾನಗಳನ್ನು ಅನುಗ್ರಹಿಸುವವರಾಗಿದ್ದಾರೆ.
ಮಾತೆಯ ಮಡಿಲ ಆಶ್ರಯ ಪಡೆದಿರುವ ನಾವು
ಆಕೆಯ ಹಬ್ಬವನ್ನು ಆಚರಿಸುತ್ತಿರುವಾಗ
ಆಕೆಯಲ್ಲಿದ್ದ ಸರಳತೆ, ದೀನತೆ, ನಿಷ್ಠೆ, ಪ್ರಾಮಾಣಿಕತೆ
ಮುಂತಾದ ಸುಗುಣಗಳು ನಮ್ಮಲ್ಲೂ ಸದಾ ನೆಲೆಗೊಂಡಿರಲಿ ಎಂದು ಬೇಡಿಕೊಳ್ಳೋಣ.
ಮಾತೆ ಮರಿಯಮ್ಮನವರು ನಮ್ಮೆಲ್ಲರ ಕುಟುಂಬಗಳ ರಾಣಿಯಾಗಿ ನೆಲೆಸಲಿ
ನಮ್ಮೆಲ್ಲರನ್ನೂ ಸದಾ ತಮ್ಮ ಪುತ್ರನ ಹಾದಿಯಲ್ಲಿ ಕೈ ಹಿಡಿದು ಮುನ್ನಡೆಸುತ್ತಿರಲಿ.
ಎಂದು ಆಕೆಯ ಹಬ್ಬದಂದು ಭಿನ್ನಯಿಸೋಣ.
ಹಾಗೆ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ದೇಶವು ಪ್ರಗತಿಯತ್ತ ಸಾಗುವಾಗ ಎಲ್ಲೆಡೆಯಲ್ಲಿಯೂ ಶಾಂತಿ ಸೌಹಾರ್ದತೆ ನೆಲೆಸಲಿ ಎಂದು ಮಾತೆಯಲ್ಲಿ ಬೇಡೋಣ. ಜೊತೆಗೂಡಿ ಬಾಳೋಣ.